ಸಣ್ಣ ಮಗು ಅಂತಾನು ನೋಡದೆ ಉತ್ತರ ಪ್ರದೇಶದಲ್ಲಿ ನಾಲ್ಕು ವರ್ಷದ ಮಗುವನ್ನ ರಾತ್ರೋರಾತ್ರಿ ಅಪಹರಣ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿದಂತಹ ಒಂದು ಭೀಕರ ಪ್ರಕರಣ ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ದಿನ ಸುವರ್ಣ ನ್ಯೂಸ್ ಚಾನೆಲ್ ನಲ್ಲಿ ಬಂದಂತಹ ಒಂದು ಈ ಒಂದು ಭೀಕರ ವರದಿ ನೀವು ಕೇಳಲೇಬೇಕು. ಯಾಕಂತಂದ್ರೆ ಉತ್ತರ ಪ್ರದೇಶದಲ್ಲಿ ತನ್ನ ತಾಯಿಯ ಜೊತೆ ಮದುವೆಗೆ ಹೋಗಿದಂತಹ ಬಾಲಕಿ, ಬಾಲಕಿ ಅಂತ ಹೇಳಕ್ಕಾಗಲ್ಲ, ಮಗು, ಸಣ್ಣ ಮಗು, ನಾಲ್ಕು ವರ್ಷದ ಮಗು ರಾತ್ರೋರಾತ್ರಿ ಕಾಣೆ ಆಗ್ತಾಳೆ. ಸೊ ಮಗು ಕಾಣ ಕಾಣೆಯಾದಂತಹ ಸಂದರ್ಭದಲ್ಲಿ ಪೋಷಕರು ಮಗುವನ್ನು ಹುಡುಕಿಕೊಂಡು ಹೋದಂತಹ ಸಂದರ್ಭದಲ್ಲಿ ಏನು ಮದುವೆ ಸಮಾರಂಭ ನಡೀತಾ ಇತ್ತು, ಆ ಒಂದು ಸಮಾರಂಭದ ಏನು ಹಾಲ್ ಇದೆ, ಅದರ ಪಕ್ಕದಲ್ಲೇ ಮಗು ಮೃತಳಾಗಿ ಸಿಗ್ತಾಳೆ. ಅತೀವ ರಕ್ತಸ್ರಾವದಿಂದ ಮೃತಪಟ್ಟಿದ್ದಾಳೆ ಅನ್ನುವಂತ ಒಂದು ಮಾಹಿತಿ ಕೂಡ ಸಿಗ್ತಾ ಇತ್ತು. ಸೊ ಆ ಒಂದು ಮಗುವಿನಲ್ಲಿದ್ದಂತಹ ಏನು ಚಿನ್ನದ ಮಾಲೆ, ಉಂಗುರಗಳು ಕಳವಾಗಿದ್ವು. ಇಲ್ಲಿ ಕಳ್ಳರು ಈ ಒಂದು ಕೃತ್ಯ ನಡೆಸಿದ್ರೆ ಆ ಮಗುವನ್ನ, ಆ ಚಿನ್ನವನ್ನ ಕದ್ದು ಹೋಗಿ ಆ ಬಡಪಾಯಿಯನ್ನ ಬಿಡ್ಬೇಕಿತ್ತು. ಆದ್ರೆ ಇದು ಕಾಮುಕ ಕಳ್ಳರು. ಯಾರೇ ಆಗಿರ್ಲಿ, ಯಾವುದೇ ಜಾತಿಯನ್ನ ಇಲ್ಲಿ ಹೇಳ್ತಾ ಇರ್ತಾ ಇಲ್ಲ, ಯಾವುದೇ ಧರ್ಮವನ್ನ ಹೇಳ್ತಾ ಇರ್ತಾ ಇಲ್ಲ. ಇಲ್ಲಿ ಅಪರಾಧಿ ಯಾರು ಅನ್ನುವುದು ಇನ್ನೂ ಪತ್ತೆ ಆಗಿಲ್ಲ. ಉತ್ತರ ಪ್ರದೇಶದಲ್ಲಿ, ಉತ್ತರ ಪ್ರದೇಶ ಅಂತ ನಾವು ಕೇಳುವಾಗ ಹೆಣ್ಣಿಗೆ ಮರ್ಯಾದೆಯನ್ನು ಕೊಡುವಂತಹ ಒಂದು ಪ್ರತ್ಯೇಕವಾದ ಸ್ಥಳ ಅಂತ ಹೇಳ್ಬೋದು. ಯಾಕಂದ್ರೆ ಇಂತಹ ಪ್ರಕರಣಗಳು ದಾಖಲಿಸಿದಂತಹ ಸಂದರ್ಭದಲ್ಲಿ ಆ ಒಂದು ಮನೆಗೆ ಬುಲ್ಡೋಸರ್ ಹತ್ತಿಸಿ ಅಪರಾಧಿಯನ್ನು, ಆ ಒಂದು ಕುಟುಂಬವನ್ನೇ ಸರ್ವ ಸರ್ವನಾಶ ಮಾಡುವಂತಹ ಉತ್ತರ ಪ್ರದೇಶ ಜಿಲ್ಲೆ. ಆ ಈ ಒಂದು ಬುಲ್ಡೋಸರ್ ಪ್ರಕರಣದ ಕುರಿತು ಇನ್ನೊಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮಾಡ್ತೇನೆ. ಯಾಕಂತಂದ್ರೆ ಆ ಒಂದು ವಿಚಾರದ ಬಗ್ಗೆಯೂ ಕೆಲವೊಂದು ಕಾಂಟ್ರವರ್ಸಿಗಳು ಅಲ್ಲಿ ಕ್ರಿಯೇಟ್ ಆಗಿವೆ. ಆ ಒಂದು ವಿಚಾರದ ಬಗ್ಗೆ ಇನ್ನೊಂದು ಸಂಕ್ಷಿಪ್ತ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ ನಾನು, ಈ ಒಂದು ಬುಲ್ಡೋಸರ್ ಪ್ರಕರಣದ ಬಗ್ಗೆ. ಸೊ ಉತ್ತರ ಪ್ರದೇಶದಲ್ಲಿ ಇಂತಹ ಪ್ರಕರಣಗಳು ನಡೀತಾ ಇದ್ರು ಅದನ್ನ ಹದ್ದುಬಸ್ತಿನಲ್ಲಿ ಇಡೋಕೆ ಆ ಒಂದು ಸರ್ಕಾರದಿಂದ ಸಾಧ್ಯವಾಗಿಲ್ಲ ಅಂತಾನೆ ನಾವು ಹೇಳ್ಬೇಕು. ದೂರದೃಷ್ಟಿಯಿಂದ ಇವಾಗ ನಾವು ಇಲ್ಲಿ ಮಾಧ್ಯಮಗಳಲ್ಲಿ ನೋಡುವಾಗ ಉತ್ತರ ಪ್ರದೇಶದಲ್ಲಿ ಇಂತಹ ಪ್ರಕರಣಗಳು, ಅತ್ಯಾಚಾರಗಳು ನಡೀತಾನೆ ಇಲ್ಲ ಅನ್ನುವಂತಹ ಒಂದು ಸುದ್ದಿಗಳೇ ಹಬ್ತಾ ಇವೆ. ಅಲ್ಲಿ ಅದಕ್ಕೆ ಬೇಕಾದಂತಹ ಕಠಿಣ ಶಿಕ್ಷೆಗಳನ್ನ, ನಿರ್ಧಾರಗಳನ್ನ ಅಲ್ಲಿನ ಮುಖ್ಯಮಂತ್ರಿಗಳು ತಗೋತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಆದ್ರೆ ದಿನನಿತ್ಯ ಹೋದಂತೆ ಅಲ್ಲಿ ಅತ್ಯಾಚಾರಗಳು, ಕೊಲೆ ಪ್ರಕರಣಗಳು, ಹಲ್ಲೆಗಳು, ದರೋಡೆಗಳು ಎಲ್ಲವೂ ಹೆಚ್ಚಾಗ್ತಾನೆ ಇದೆ. ಯಾವ ಕಾರಣಕ್ಕಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಆದ್ರೆ ಈ ಒಂದು ವಿಚಾರವಾಗಿ ಬುಲ್ಡೋಸರ್ ಪ್ರಕರಣವನ್ನ ನಾನು ನಿಮ್ಮ ಮುಂದೆ ಖಂಡಿತವಾಗಿಯೂ ಎಲ್ಲಾ ಮಾಹಿತಿಗಳೊಂದಿಗೆ ತಂದೆ ತರ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸೊ ಇನ್ನು ನಾವೊಂದು ಆ ವಾರ್ತೆ ಕಡೆ ಹೋಗೋಣ. ಯಾಕಂತಂದ್ರೆ ಇಂತಹ ವಿಚಾರಗಳನ್ನ, ತಪ್ಪು ಮಾಹಿತಿಯನ್ನ ಜನರಿಗೆ ಹಬ್ಬಿಸುವುದರಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಯಾಕಂತಂದ್ರೆ ಇದು ನಮ್ಮ ನಾಡಿನಲ್ಲಿ ಕಡಿಮೆ ಆಗ್ಬೇಕು ಅಂತ ನಾವೆಲ್ಲರೂ ಏನು ಅಂದ್ಕೊಳ್ಳುವಂತಹ ಒಂದು ವಿಚಾರ ಇದೆ ಈ ಒಂದು ಮ್ಯಾಟರ್. ಮಗುವೆಂದು ನೋಡದೆ ಪೈಶಾಚಿಕ ಕೃತ್ಯ, ನಾಲ್ಕು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದಂತಹ ಒಂದು ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಅಮ್ಮನೊಂದಿಗೆ ಮದುವೆಗೆ ಬಂದಿದ್ದ ನಾಲ್ಕು ವರ್ಷದ ಬಾಲಕಿಯನ್ನು ಮದುವೆ ಮನೆಯಿಂದಲೇ ಅಪಹರಿಸಿ ಅತ್ಯಾಚಾರವೆಸಗಿ ಕೊಲೆಗೈದ ಭೀಕರ ಘಟನೆ ನಡೆದಿದೆ. ಇನ್ನು ಇದು ಅಲಿಘರ್ನಲ್ಲಿ ನಡೆದಂತಹ ಒಂದು ವಿಚಾರ. ಅಮ್ಮನೊಂದಿಗೆ ಮದುವೆಗೆ ಬಂದಿದ್ದ ನಾಲ್ಕು ವರ್ಷದ ಬಾಲಕಿಯನ್ನ ಮದುವೆ ಮನೆಯಿಂದಲೇ ಅಪಹರಿಸಿ ಅತ್ಯಾಚಾರವೆಸಗಿ ಕೊಲೆಗೈದ ಭೀಕರ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಮದುವೆ ಮನೆಯಿಂದ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಬಾಲಕಿ ನಾಪತ್ತೆ ಆಗ್ತಾಳೆ. ಬಳಿಕ ಆಕೆಯಾಗಿ ಸುತ್ತಮುತ್ತಲೆಲ್ಲ ಹುಡುಕಾಟ ನಡೆಸಿದಾಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮದುವೆ ನಿಗದಿಯಾಗಿದ್ದ ಬ್ಯಾಂಕ್ವೆಟ್ ಹಾಲ್ನ ಸಮೀಪದಲ್ಲೇ ಬಾಲಕಿಯನ್ನ ಪತ್ತೆ ಮಾಡ್ತಾರೆ. ಆಕೆಯ ದೇಹದಲ್ಲಿ ಗಾಯದ ಗುರುತುಗಳಿದ್ದು ರಕ್ತಸ್ರಾವವಾಗ್ತಾ ಇತ್ತು. ಕೂಡಲೇ ಆಕೆಯನ್ನ ಸಮೀಪದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದು ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಬಾಲಕಿಯ ದೇಹದಲ್ಲಿ ಗಾಯಗಳು ಗಂಭೀರವಾಗಿದ್ದರಿಂದ ಆಕೆಯನ್ನ ಅಲ್ಲಿ ಬದುಕಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿತ್ತು. ಉತ್ತರ ಪ್ರದೇಶದ ಫಾರೂಖಾಬಾದ್ ಪ್ರದೇಶದಲ್ಲಿ ಶುಕ್ರವಾರ ರಾತ್ರಿ ಈ ಘಟನೆ ನಡೆದಿದೆ. ಬಾಲಕಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾದಾಗ ಆಕೆಯ ಕತ್ತಿನಲ್ಲಿದ್ದ ಚಿನ್ನದ ಲಾಕೆಟ್ ಹಾಗೂ ಕಾಲುಗೆಜ್ಜೆಗಳು ನಾಪತ್ತೆಯಾಗಿದ್ದುವು. ಘಟನಾ ಸ್ಥಳಕ್ಕೆ ವಿಧಿವಿಜ್ಞಾನ ಪ್ರಯೋಗ ಪ್ರಯೋಗಾಲಯದ ಅಧಿಕಾರಿಗಳು ಹಾಗೂ ಅವರ ಜೊತೆಗೆ S P Alok Priyadarshini, A S P Sanjay Kumar, D S P Arun Kumar ಮುಂತಾದ ಮುಂತಾದವರು ಭಾಗ ಆ ಒಂದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಮದುವೆ ಹಾಲ್ನ ಸಮೀಪದಲ್ಲಿರುವ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಲಾಗುತ್ತಿದ್ದು, ಅದರಲ್ಲಿ ನಾಲ್ಕು ವರ್ಷದ ಮಗು ಮದುವೆ ಮನೆಯ ಹಾಲ್ನಿಂದ ಹೊರ ಹೋಗುತ್ತಿದ್ದು ಆಕೆಯನ್ನು ಶಂಕಿತ ವ್ಯಕ್ತಿಗಳು ಹಿಂಬಾಲಿಸುತ್ತಿರುವುದು ಕಾಣಿಸ್ತಾ ಇತ್ತು. ಪೊಲೀಸರು ಘಟನಾ ಸ್ಥಳದ ಸಮೀಪದಲ್ಲಿರುವ ಕಾಲೋನಿಯ ಕೆಲ ಮನೆಗಳಲ್ಲಿ ಆರೋಪಿಗಾಗಿ ಶೋಧ ನಡೆಸ್ತಾ ಇದ್ದಾರೆ. ಅಲ್ಲದೆ ಆರೋಪಿಯ ಪತ್ತೆಗೆ ಮೂರು ಪ್ರತ್ಯೇಕ ತಂಡವನ್ನು ಕೂಡ ರಚಿಸಲಾಗಿದೆ. ಅಲ್ಲದೆ ಪೋಸ್ಕೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದ್ದು, ಬಾಲಕಿಯ ತಂದೆ ಈ ಬಗ್ಗೆ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಮಗು ಪುಟ್ಟ ಮಗು ಎಂಬುದನ್ನು ನೋಡದೆ ಕಾಮುಕ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದ್ದು, ಈ ಒಂದು ತಪ್ಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಸ್ನೇಹಿತರೆ, ಈ ಒಂದು ವಿಚಾರಗಳನ್ನೇ ನಾವು ನಿರಂತರವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಯಾಕಂತಂದ್ರೆ ಈ ಒಂದು ಹೆಣ್ಣು ಮಗು ಅಂದ್ರೆ, ಹೆಣ್ಣು ಮಕ್ಕಳು ಅಂದ್ರೆ, ಅಥವಾ ಹೆಣ್ಣು ಅಂದ್ರೆ, ಅಥವಾ ಅವರು ಮಹಿಳೆ ಅಂದ್ರೆ ಜನಗಳು ಏನಂತ ತಿಳ್ಕೊಂಡಿದ್ದಾರೆ? ಇಷ್ಟೊಂದು ಕಾಮ ಏನ ಈ ಒಂದು ವಿಚಾರವನ್ನ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಂತಹ ಕ್ರೈಮ್ ನ್ಯೂಸ್ಗಳನ್ನ ಹಾಕ್ಬಾರ್ದು ಅಂತಾನೆ ಅನ್ಕೋತೀವಿ. ಆದ್ರೆ ಇದನ್ನ ಜನಗಳಿಗೆ ತಲುಪಿಸಿ ಆ ಒಂದು ಜನಗಳಲ್ಲಿ ಒಂದು ಅರಿವು ಮೂಡುವುದಾದ್ರೆ ಇನ್ನು ಇಂತಹ ಪೀಳಿಗೆ ಉದ್ಭವ ಆಗದೇ ಇರಲಿ.
ಇನ್ನು ಮುಂದಿನ ಪೀಳಿಗೆಯಲ್ಲಿ ಮಕ್ಕಳು ಇಂತಹ ಒಂದು ಏನು ದುರನುಭವವನ್ನ ಅನುಭವಿಸದೇ ಇರಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಮಾತ್ರ ಈ ಒಂದು ವಿಡಿಯೋವನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸ್ನೇಹಿತರೆ, ದಯವಿಟ್ಟು ನಮ್ಮ ಪರಿಸರದಲ್ಲಿ ಇಂತಹ ಒಂದು ಅನಾಹುತಗಳು ನಡೆದೇ ಇರೋಕೆ ನಾವೇ ಕಾರಣಕರ್ತರಾಗಬೇಕು. ನಾವು ನಮ್ಮನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡ್ರೆ ಇಂತಹ ಪ್ರಕರಣಗಳಿಂದ ಹೆಚ್ಚು ಕಡಿಮೆ ಆಗೋಕೆ ಸಾಧ್ಯ. ಸೊ ಅದರಿಂದಾಗಿ ಆಯಾ ಪ್ರಕರಣಗಳು ಎಲ್ಲಿ ನಡೆಯುತ್ತೋ ಅಲ್ಲಿ ಮಾತ್ರ ಕೇಂದ್ರೀಕರಿಸುವುದಲ್ಲ, ನಮ್ಮ ಊರು, ನಮ್ಮ ಮನೆ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ದೇಶ, ಆ ಒಂದು ರೀತಿಯಲ್ಲಿ ಇಂತಹ ಪ್ರಕರಣಗಳನ್ನ ಹದ್ದುಬಸ್ತಿನಲ್ಲಿಡೋಕೆ ನಾವು ಸ್ವತಃ ಏನು ಪ್ರಯತ್ನ ಪಟ್ಟಲ್ಲಿ ಮುಂದಿನ ದಿನಗಳಲ್ಲಾದ್ರೂ ಬಾಲಕಿಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ನಡೆಯುವಂತಹ ದೌರ್ಜನ್ಯಕ್ಕೆ ಫುಲ್ ಸ್ಟಾಪ್ ಹಾಕೋಕೆ ನಮ್ಮಿಂದ ಸಾಧ್ಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.